ಶಿಗ್ಗಾಂವ ಸವಣೂರು ತಾಲೂಕು ಭಾವೈಕ್ಯತೆಗೆ, ಸಾಮರಸ್ಯತೆಗೆ ರಾಜ್ಯಕ್ಕೆ ಮಾದರಿಯಾದ ಕ್ಷೇತ್ರ. ಸಂತ ಶಿಶುವಿನಾಳ ಶರೀಫ ಗುರು ಗೋವಿಂದ ಭಟ್ಟರು ನೆಲೆಸಿದ ಪವಿತ್ರ ಭೂಮಿ. ಕನಕದಾಸರು ಜನಿಸಿದ ಭವ್ಯ ಪರಂಪರೆಯ ಪುಣ್ಯಭೂಮಿ. ಸಂತ ಹುಲಗೂರು ಹಜರತ ಶಾ ಖಾದ್ರಲಿಂಗ ನೆಲೆಸಿದ ಸರ್ವಧರ್ಮ ಸಮಾನತೆಯ ಸಾಮರಸ್ಯದ ಬೀಡು. ಜಗದ್ವಿಖ್ಯಾತ ಸವಣೂರಿನ ದೊಡ್ಡ ಹುಣಸೆಮರ ಮಠ, ಬಂಕಾಪುರದ ಪವಿತ್ರ ಅರಳೆಲೆ ಮಠಗಳಿಂದ ಪರಮ ಪವಿತ್ರ ಕ್ಷೇತ್ರ ಶಿಗ್ಗಾಂವ ಸವಣೂರು ಕ್ಷೇತ್ರ. ಇಲ್ಲಿ ಸರ್ವಜನ ಸಹೋದರತ್ವದಿಂದ, ಸಹಬಾಳ್ವೆಯಿಂದ ಸರ್ವಜನರು ಜೀವನ ನಡೆಸ್ತಾರೆ. ಜೊತೆಗೆ ಪಕ್ಕದ ಶಿರಹಟ್ಟಿಯ ಭಾವಿಕತೆಯ ಶ್ರೀ ಫಕೀರೇಶ್ವರ ಮಠದ ಭಾವಿಕತಾ ಪರಂಪರೆ, ಪರಿಶುದ್ಧತೆಯ ಬಂಧಗಳಿಂದ ಬೆಸೆದ ಶಿಗ್ಗಾಂವ ಸವಣೂರು ಜನತೆ ನಿಜಕ್ಕೂ ಪವಿತ್ರ ಪುಣ್ಯವಂತರು. ಇಂಥ ಪುಣ್ಯಶಾಲಿಗಳು ನನ್ನನ್ನು ಶಾಸಕನನ್ನಾಗಿ ಆಯ್ಕೆ ಮಾಡಿ ಕಳಿಸಿದ ಜನತೆಯ ಸೇವೆಯೇ ನನ್ನ ಮೂಲಧ್ಯೇಯ. ಸರ್ವರಿಗೂ ದೀಪಗಳ ಹಬ್ಬ ದೀಪಾವಳಿ ಎಲ್ಲರ ಬಾಳಲ್ಲಿ ಬೆಳಕನ್ನ ಚೆಲ್ಲಲಿ. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭಾಶಯ ಕೋರುವವರು ಸನ್ಮಾನ್ಯ ಶ್ರೀ ಯಾಶೀರ್ ಅಹಮದ್ ಖಾನ್ ಪಠಾಣ್, ಶಾಸಕರು, ಶಿಗ್ಗಾಂವ ಸವಣೂರು ಕ್ಷೇತ್ರ.
ನಮ್ದೇನ್ರಿ, ಆಶೀರ್ವಾದ ಮಾಡಿಸುವಾಗ ದೊಡ್ಡವ್ರ ಕಡೆಯಿಂದ ಮಾಡಿಸ್ಕೊಂಡು.
ನಾನು ಬರ್ತೇನೆ ರೀ ಮಠಕ್ಕೆ ಬಂದೆ.
ಮತ್ತೆ ಇದ್ರಾಗ ಇರುತ್ತೆ, ಪ್ರಮಾಣ ವಚನ ತಗೊಳ್ಳೋ ಫಕೀರೇಶ್ವರನ ಹೆಸರು ಹೇಳಿ ಏನ್ ಮೇಡಮ್?
ಭಾವೈಕ್ಯತಾ ಜಗದ್ಗುರು.
ಹೇಳಿ, ಹೇಳಿ. ಅದನ್ನ ಹೇಳಿ ಪ್ರಮಾಣ ವಚನ.
ಬರ್ರಿ.
ನಿಮ್ಮ ಕಡೆಯಿಂದ ಈ ಭಾಗದಲ್ಲಿ ಅದ್ಭುತ ಕೆಲಸಗಳಾಗಲಿ, ನಿಮ್ಮ ಜಾಗ ಕಾಯಂ ಆಗಲಿ.